ಪರಮಾತ್ಮನ ಕಾಲಿಂಗ್ ಬೆಲ್ ಎದುರಾಗೈತಂದ್ರೆ ಇಲ್ಲಿ ಕುಂತ ಹಾಡಿದ್ರಲ್ಲ, ಅವರ ತಾಳ ಹಿಡ್ಕೊಂಡು ಏನು ಹಾಡಿದ್ರ, ತಾಳ ಹಿಡ್ಕೊಂಡು ಹಾಡಿದ್ರೆ ಭಗವಂತ ತನ್ನ ಹೃದಯದ ಬಾಗಿಲವನ್ನು ತೆಗಿತಾನನ್ನುವಂತ ಕಾರಣಕ್ಕೆ ನಾವೆಲ್ಲರೂ ಭಜನೆ ಮಾಡ್ಬೇಕಾಗ್ತದೆ. ಏಕದಾರಿ ತಂಬುರಿ ಕಾಯ ಹಿಡ್ಕೊಂಡಿರುವಂತ ಕನಕದಾಸರು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಶ್ರೀಹರಿ ಅಂತಂದ್ರೆ ಇರುವಂತ ಕೃಷ್ಣ ಪರಮಾತ್ಮ ಹಿಂಗಿದ್ದ ಹಿಂಗ್ ಹೊಳ್ಳಿ ದರ್ಶನ ಕೊಟ್ಟ ಅಂತಂದ್ರೆ ಎಷ್ಟ ವಿಚಾರ ಮಾಡ್ಕೊಳ್ಬೇಕು. ಭಜನಾದೊಳಗೆ ಎಷ್ಟು ದೊಡ್ಡ ಶಕ್ತಿ ಐತೆ ಅನ್ನುವಂಥದ್ದು. ಭಕ್ತ ಮತ್ತು ದೇವರ ನಡುವೆ ಇರತಕ್ಕಂಥ ನೇರ ಸೇತುವೆ ಯಾವುದು ಅಂದ್ರೆ ನಾವು ಮಾಡುವಂತ ಭಜನೆ ಅನ್ನುವಂಥದ್ದನ್ನು ತಾವೆಲ್ಲ ತಲೆಗಿಟ್ಕೊಳ್ಬೇಕಾಗ್ತದೆ. ಮೀರಾ ತಾಯಿ ಭಜನೆಯನ್ನು ಮಾಡಬೇಕಾದ್ರೆ ಆಕೆ ಹಾಡ್ತಾ ಇದ್ದೀವಿ, ರಾಗದಾಗ ಹಾಡ್ತಾ ಇದ್ದಿಲ್ಲ ಅಷ್ಟೇ. ರಾಗದಾಗ ಹಾಡದೇ ಇರತಕ್ಕಂಥ ಮೀರಾ ತಾಯಿಗೆ ಒಬ್ಬ ಯಾವನೋ ಚೀಟಿ ಬರೆದು ಕೊಟ್ಟ, ರಾಗದಾಗ ಹಾಡ್ತಾಯಿ ಯಾಕೆ ಸುಮ್ಮನೆ ಹಂಗಿಂಗ್ ಹಾಡ್ತೀಯ ಅಂತ. ರಾಗದಾಗ ಹಾಡು ಅಂತ ಅಂದಾಗ ಮೀರಾ ತಾಯಿ ಮತ್ತ ಅದ್ರ ಮುಂದೆ ಬರದಂತ, ನಾ ರಾಗದಾಗ ಹಾಡೋದಿಲ್ಲ ಪರಮಾತ್ಮನನ್ನ, ಪರಮಾತ್ಮ ರಾಗದಾಗ ಹಾಡಿದ್ರೆ ಒಲಿತಾನೋ ಇಲ್ಲೋ ಗೊತ್ತಿಲ್ಲ, ಮನುಷ್ಯನ ತುಂಬಾ ಅನುರಾಗ ತುಂಬಿ ಅವನ ಬಗ್ಗೆ ಹಾಡ್ತೀನಿ, ಹಾಗಾಗಿ ಪರಮಾತ್ಮ ನನಗೆ ಒಲಿತಾನೆ ಅನ್ನುವಂಥ ಮಾತನ್ನ ಮೀರಾ ತಾಯಿ ಹೇಳಿದ ಹಾಗೆ ನಮ್ಮ ಮನೆ ಮನೆಗಳಲ್ಲಿ ಭಾರತ ದೇಶದೊಳಗೆ ಎಂತ ಸಂಸ್ಕೃತಿ ಇತ್ತು ಅಂತಂದ್ರೆ ಬಹುದೊಡ್ಡ ಪರಂಪರೆಯ ವಾರಸ್ದಾರ ನಾವಿಲ್ಲಿ ಕುಂತವರೆಲ್ಲ ತಿಳ್ಕೊಬೇಕಷ್ಟೇ. ನಾನು ಈ ಪರಂಪರೆ ದೇಶದ ದೊಡ್ಡ ವಾರಸ್ದಾರದೀವಿ. ಕೆಲವು ಮಂದಿಗೆ ಅಷ್ಟೇ ನಾವೊಂದು ಇದನ್ನ ಕೊಟ್ಟಿವಿ ಅಷ್ಟೇ, ಅವರೇ ಗಳಿಸ್ಬೇಕು ಅವರೇ ದೊಡ್ಡದ್ ಮಾಡ್ಬೇಕು ಅಂತ. ಭಾರತ ದೇಶದೊಳಗೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯನು ದೊಡ್ಡ ದೊಡ್ಡ ಶ್ರೀಮಂತರಲ್ಲ, ಅಗರ್ಭ ಶ್ರೀಮಂತರಾಗೆ ಹುಟ್ಟ್ಯಾರ. ಯಾವುದು ಧಾರ್ಮಿಕ ಸ್ವಾತಂತ್ರ್ಯದಿಂದ ಧಾರ್ಮಿಕ ಶೃಂಗಾರವನ್ನು ಉಟ್ಕೊಂಡು ಹುಟ್ಟ್ಯಾರ. ಅಂತ ಕಾರಣಕ್ಕಾಗಿ ನಮ್ಮ ದೇಶದ ವ್ಯವಸ್ಥೆ ಹೇಗಿತ್ತಂದ್ರೆ ಪಕ್ಕದವನು ಮುಳ್ಳು ಚುಚ್ಚಿದ್ರೆ ಅವನ ಪಕ್ಕದಾಗಿರುವಂತ ವ್ಯಕ್ತಿ ಕಣ್ಣಾಗ ನೀರು ಬರ್ತಿತ್ತು. ಅವನ ಕಾಲಾಗ ಮುಳ್ಳು ಚುಚ್ಚಿದ್ರೆ ಈ ಕಡೆ ಕುಂತವನ ಕಾಲಾಗ ಕಣ್ಣಾಗ ನೀರು ಬರ್ತಿತ್ತಂದ್ರೆ ಎಷ್ಟು ಅವಿನಾಭಾವ ಸಂಬಂಧ ಇತ್ತು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಳ್ಬೇಕು. ಮನೆ ಮನೆಗಳಲ್ಲಿ ಭಜನೆ ನಡೀತಿತ್ತು, ಆ ಗುರುವಿನ ಬಗ್ಗೆ ಗುಣಗಾನ ನಡೀತಿತ್ತು. ಗುಣಗಾನ ಯಾಕಂತಂದ್ರೆ ಎಲ್ಲಾ ಕೊಟ್ಟವಂಗ ಬಿಲ್ ಕಟ್ಟಾಕ್ ಬರ್ತದಪ್ಪ, ಮನೆಗೆ ನೀರು ಬಂದ್ರೆ ಬಿಲ್ ಕಟ್ತೀವಿ, ಕರೆಂಟ್ ಬಂದ್ರೆ ಬಿಲ್ ಕಟ್ತೀವಿ, ಮತ್ತೊಂದು ಯಾವ್ದಾದ್ರು ಬಂದ್ರೆ ಬಿಲ್ ಕಟ್ತೀವಿ. ಆದ್ರೆ ಪರಮಾತ್ಮಗೆ ಯಾವ ಬಿಲ್ ಕಟ್ಟವ್ರ? ಪರಮಾತ್ಮಗೆ ಯಾವ ಬಿಲ್ ಕಟ್ಟುವಂತ ಅವಶ್ಯಕತೆ ಇಲ್ಲ. ಅವನಿಗೆ ಏನು ಕಟ್ಟಬೇಕಂದ್ರೆ ಪರಿಶುದ್ಧವಾಗಿರ್ತಕ್ಕಂಥ ನಿಮ್ಮ ದಿಲ್ಲನ್ನು ಮಾತ್ರ ಪರಮಾತ್ಮ ಕಟ್ಟಬೇಕೆ ಹೊರತಾಗಿ ಬಿಲ್ಲಿನ ಅವಶ್ಯಕತೆ ಅವನಿಗಿಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ, ಮನೆಗಳಲ್ಲಿ ಮನಗಳಲ್ಲಿ ಭಜನೆಯನ್ನು ಮಾಡೋದ್ರ ಮುಖಾಂತರವಾಗಿ ಯಾವ ಮನೆಯೊಳಗೆ ಭಜನೆ ನಡೀತದ ಆ ಮನೆ ವಿಭಜನೆ ಆಗುದಿಲ್ಲ. ಇದನ್ನ ತಲೆಯಾಗಿ ಇಟ್ಕೋಬೇಕು. ಯಾವ ಮನೆಯೊಳಗೆ ಭಜನೆ ನಡೀತದ ಆ ಮನೆಯೊಳಗೆ ವಿಭಜನೆ ಆಗುದಿಲ್ಲ. ಯಾವ ಮನೆಯೊಳಗೆ ಭಜನೆ ನಡೀತದ ಆ ಮನೆಯೊಳಗೆ ಜಗಳ ಆಗುದಿಲ್ಲ. ಯಾವ ಮನೆಯೊಳಗೆ ಭಜನೆ ನಡೀತದ ಸುಖ ಶಾಂತಿ ಸಂತೃಪ್ತಿ ನೆಮ್ಮದಿ, ರೊಕ್ಕ ಕೊಟ್ಟರು ಸಿಗಲಾರ್ದಂತ ನೆಮ್ಮದಿ ಎದುರಾಗ ಸಿಗ್ತದ ಅಂದ್ರೆ ಭಗವಂತನ ಕುರಿತು ಹಾಡುವಂತ ಭಜನೆ ಒಳಗೆ ಸಿಗ್ತದ ಅನ್ನುವಂಥದ್ದನ್ನ ನಿಮ್ಮೆಲ್ಲರಿಗೂ ತಿಳಿಪಡಿಸ್ತಾ, ವಿಶೇಷವಾಗಿ ಸಮಯ ಬಹಳ ಮುಂದೆ ಬಹಳಷ್ಟು ಗೆಸ್ಟ್ ಮಾತಾಡೋದ್ರಿಂದ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮಂತವ್ರು ಕರ್ಕೊಂಡು ಬಂದು, ಹಳ್ಳಿಯಾಗಿದ್ದವ್ರು ಕರ್ಕೊಂಡು ಬಂದು ವೇದಿಕೆ ಮೇಲೆ ಸುತ್ತೂರು ಮಠ ಅಂದ್ರೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಮಠ. ನಮ್ಮ ಕಡೆ ತೇರು ಎಳೆದು ಜಾತ್ರೆ ಮುಗಿಸ್ಬಿಟ್ಟು ಅಂದ್ರೆ ಜಾತ್ರೆ ಮುಗೀತು ನಮ್ದು ಒಂದ್ ವರ್ಷ. ಆದ್ರೆ ನಿರಂತರವಾಗಿ ನಡೆಯುವಂತ ಈ ಜಾತ್ರಾ ಮಹೋತ್ಸವದೊಳಗೆ ಒಂದಲ್ಲ ಎರಡಲ್ಲ ಸಮಾಜಮುಖಿಯಾಗಿರ್ತಕ್ಕಂಥ ಹಲವಾರು ಕಾರ್ಯಗಳನ್ನು ಒಳಗೊಂಡಿರ್ತಕ್ಕಂತಹ ಜಾತ್ರೆ ಎಲ್ಲಿಯಾದ್ರೂ ನಡೀತದ ಅಂದ್ರೆ ಅದು ನಮ್ಮ ಸುತ್ತೂರು ಮಠದ ಜಾತ್ರೆ ಅನ್ನುವಂಥ ಅಭಿಮಾನದ ಮಾತನ್ನ ನಾವೆಲ್ಲ ಹೇಳ್ಕೊಳ್ಬೇಕಾಗ್ತದೆ. ಆ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಮಾರ್ಗದರ್ಶನ ನಮ್ಮಂತ ಯುವ ಸಾಧಕರಿಗೆ ಐತೆ ಅನ್ನುವಂಥ ಕಾರಣಕ್ಕೆ ಅವ್ರಂತಾರ, ಬಹಳ ಚಂದ ಕಟೌಟ್ಗಳು ಕಾಣಕತ್ತಾವ ಅಂದ್ರೆ ಹಿಂದೊಂದ್ ಸಪೋರ್ಟ್ ಬೇಕಾ ಅದಕ್ಕೆ? ಬಹಳ ಚಂದ ಕಟೌಟ್ಗಳು ಕಾಣಕತ್ತಾವ ಅಂದ್ರೆ ಹಿಂದೊಂದ್ ಸಪೋರ್ಟ್ ಬೇಕಾ? ಅದಕ್ಕೆ ಇವತ್ತು ಹಲವಾರು ಮಠಾಧೀಶರು ಬಹಳ ಚಂದ ಕಾಣಕತ್ತಾರ ಸಣ್ಣವ್ರು ಅಂದ್ರೆ ಅದಕ್ಕೆ ದೊಡ್ಡ ಸಪೋರ್ಟ್ ಯಾರಂದ್ರೆ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು ಅನ್ನುವಂಥದ್ದನ್ನ ಅಭಿಮಾನದಿಂದ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಒಟ್ಟ ಈ ಭಜನೆ ಮಾಡ್ಕೊಂತ ಆನಂದವಾಗಿರುವಂತ ಪ್ರಯತ್ನವನ್ನು ಮಾಡ್ಬೇಕು. ಒಟ್ಟ ಸಣ್ಣ ಪುಟ್ಟ ವಿಷಯಕ್ಕೆ ಎಂದೂ ಕೂಡ ಜಗಳಾಡಕ್ ಹೋಗ್ಬಾರ್ದು ಮನ್ಯಾಗ. ಸಣ್ಣ ಪುಟ್ಟ ವಿಷಯಕ್ಕೆ ನಾ ಹೇಳೋದು, ಯಾರಿಗಾರ ಕುಟಾಗ ನೀವೇನಾದ್ರೂ ಒಂದಿಷ್ಟು ತಪ್ಪು ಮಾಡಿದ್ರೆ ಒಂದ್ ಸ್ವಾರಿ ಅಂತ ಕೇಳ್ರಿ. ನೀವು ಸ್ವಾರಿ ಅನ್ನುವಂಥ ಶಬ್ದದಾಗ ಎಷ್ಟು ದೊಡ್ಡ ಶಕ್ತಿ ಐತೆ ಅಂದ್ರೆ ನೋಡ್ರಿ, ಜಗಳ ನಡೆದಲ್ಲಿ ಸ್ವಾರಿ ಕೇಳಿದ್ರೆ ಅಲ್ಲಿ ಜಗಳ ಇರೋದಿಲ್ಲ, ಜಗಳ ನಡೆದಲ್ಲಿ ಸ್ವಾರಿ ಕೇಳಿದ್ರೆ ಅಲ್ಲಿ ಜಗಳ ಇರೋದಿಲ್ಲ. ಮತ್ತ ICU ಇಂದ ಡಾಕ್ಟರ್ ಹೊರಗೆ ಬಂದು I am sorry ಅಂದ್ರೆ ಅಲ್ಲಿ ಮನುಷ್ಯನೇ ಇರೋದಿಲ್ಲ. ತಿಳಿದತ್ತಲ್ಲ ನಿಮಗೆ? ಅದಕ್ಕೆ ನಾ ಹೇಳ್ಬೇಕಾಗಿರುವಂತದ್ದು ಏನು ಅಂತಂದ್ರೆ, ಅಂತ ಸ್ವಾರಿಯನ್ನ ಮಂದಿ ಮುಂದೆ ಕೇಳ್ಬೇಕು. ಯಾವಾಗಾರ ತಪ್ಪಾಗಿರ್ತಾವಲ್ಲ, ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗುತ್ತಾವಲ್ಲ, ಜಗಳ ಮಾಡೋದು ತಪ್ಪಂತ ನಾ ಹೇಳಕತ್ತಿಲ್ಲ, ಜಗಳ ಮಾಡಕ್ ಹೋಗ್ಬೇಡ್ರಿ ಅಂತ ನಾ ಹೇಳಕತ್ತಿಲ್ಲ. ಮಾಡಿದ್ರು ಮಾಡುವಲ್ರಕ್ಕ ಅದನ್ನ ನಾಲ್ಕು ಗಾಡಿ ಬಿಟ್ಟು ಹೊರಗೆ ತರುವಂತ ಪ್ರಯತ್ನ ಮಾಡಬಾರ್ದು. ಅದನ್ನು ಮಾಡಿದ್ರು ಮಾಡುವಲ್ರಕ್ಕ ಅದನ್ನ ತಗೊಂಡು ಹೋಗಿ ನಾಲ್ಕು ಮಂದಿ ಮುಂದೆ ಹೇಳುವಂತ ಪ್ರಯತ್ನ ಮಾಡಬಾರ್ದು. ಅದನ್ನು ಮಾಡಿದ್ರು ಪರವಾಗಿಲ್ಲ, ಅದನ್ನ ಪಂಚಾಯತಿ ಕಟ್ಟಿ ಲೆವೆಲ್ನಾಗ ಹತ್ತಿಸುವಂತ ಪ್ರಯತ್ನ ಮಾಡಬಾರ್ದು. ಅದನ್ನು ಮಾಡಿದ್ರು ಪರವಾಗಿಲ್ಲ, ಅದನ್ನ ತಗೊಂಡು ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಕ್ ಹೋಗಬಾರ್ದು. ಹತ್ತಿದ್ರು ಹತ್ತುವಲ್ರಕ್ಕ FIR ಹರಿಸಬಾರ್ದು, ಹರಿಸಿದ್ರು ಹರಿಸುವಲ್ರಕ್ಕ ಅದನ್ನ ತಗೊಂಡು ಕೋರ್ಟ್ ಮೆಟ್ಲಕ್ಕೆ ಹತ್ತಕ್ ಹೋಗಬಾರ್ದು. ಹತ್ತಿದ್ರು ಹತ್ತುವಲ್ರಕ್ಕ ಈ ಕಡೆ ಜಮೀನಿಲ್ಲ ಆ ಕಡೆ ಜಾಮೀನಿಲ್ಲ, ಮಕ ಒಣಸ್ಕೊಂಡು ಊರ್ ಮಂದಿ ಬ್ಯಾಸರಾಗಿ ಜೀವನ ಹಾಳು ಮಾಡ್ಕೋಬಾರ್ದು ಅನ್ನೋದೇ ನನ್ನ ಕೊನೆಯ ಮಾತು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಇಲ್ಲೇನ್ ಸೀಟಿ ಹೊಡೆದಾರ ಒಬ್ಬರದರ ನ್ಯಾಯ ಪೊಲೀಸ್ ಸ್ಟೇಷನ್ ಐತೆ. ಹೌದ್, ಮತ್ತೆ ನಾವ್ ಹೇಳ್ದಾಗ ಖುಷಿ ಪಡಿಸ್ತೀರ ಅಟ್ಟ, ನೀವು ಚಂದ ಖುಷಿ ಪಡಿಸ್ತೀರ, ಅಜ್ಜಾರ್ ಹೇಳಕತ್ತಾರ ಅಂತ ತಿಳ್ಕೊಂಡು ಅವೆಲ್ಲವೂ ಬಂದ್ ಆಗ್ಬೇಕಂದ್ರೆ ಮನೆಯೊಳಗೆ ನಿತ್ಯ ಭಜನೆಗಳು ನಡಿಬೇಕು ಅನ್ನುವಂಥದ್ದನ್ನ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮೆಲ್ಲರ ಜೀವನ ಸುಖಮಯವಾಗ್ಲಿ. ನಾವು ಯೋಗಿ ಆಗ್ಲಿಕ್ಕೆ ಅಂದ್ರೂ ಪರವಾಗಿಲ್ಲ, ನಾಲ್ಕು ಮಂದಿಗೆ ಜನೋಪಯೋಗಿ ಆದ್ರೂ ಕೆಲಸ ಮಾಡಿ ನಮ್ಮ ದೇಶಕ್ಕೆ ನಾನು ಹುಟ್ಟಿಸಿರುವಂತ ಈ ಮಾತೃಭೂಮಿಗೆ ನಾನೇನಾದ್ರೂ ಒಂದು ಕೊಡುಗೆಯನ್ನು ಕೊಟ್ಟೇ ಹೋಗ್ಬೇಕನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳ್ತಾ, ನಿತ್ಯ ಹಾಡ್ರಿ, ಹಾಡ್ತಾ ಹಾಡ್ತಾ ಎಲ್ಲವನ್ನು ಮರೀರಿ, ಮರೆತ ನಂತರದಲ್ಲಿ ಎಲ್ಲರೂ ಕೂಡ ಒಂದಾಗಿ ಬದುಕನ್ನು ಸಾಗಿಸ್ರಿ ಅಂತ ಹಾರೈಸಿ.